ಮಾಗಡಿ ತಾಲೂಕಿನ ಬೆಳಗುಂಬ ಗ್ರಾಮ ಪಂಚಾಯತ್ಗೆ ನೂತನ ಅಧ್ಯಕ್ಷರಾಗಿ ಹೊನ್ನಶಾಮಯ್ಯ, ಉಪಾಧ್ಯಕ್ಷರಾಗಿ ಗಂಗಲಕ್ಷ್ಮಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನ ಬೆಳಗುಂಬ ಗ್ರಾಮ ಪಂಚಾಯತ್ಗೆ ಎರಡನೇ ಅವಧಿಗೆ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಹೊನ್ನಶಾಮಯ್ಯ, ಉಪಾಧ್ಯಕ್ಷ ಸ್ಥಾನಕ್ಕೆ ಗಂಗಲಕ್ಷ್ಮಿ ಹೊರತುಪಡಿಸಿ ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾಗಿ ಹೊನ್ನಶಾಮಯ್ಯ, ಉಪಾಧ್ಯಕ್ಷರಾಗಿ ಗಂಗಲಕ್ಷ್ಮಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದೇ ವೇಳೆ ಅಭಿಮಾನಿಗಳು ಮತ್ತು ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆ ನಡೆಸಿದರು. ಇದೇ ವೇಳೆ ನೂತನ ಅಧ್ಯಕ್ಷ ಹೊನ್ನಶಾಮಯ್ಯ ಮಾತನಾಡಿ, ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ನಿವೇಶನ ಲಭ್ಯತೆ ಇದ್ದು, ಈ ನಿವೇಶನಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಮಾಡಿಸಿ ಎಲ್ಲಾ ಸದಸ್ಯರ ಸಹಕಾರದಿಂದ ಶೀಘ್ರವೇ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಿಸಲು ಗುದ್ದಲಿ ಪೂಜೆ ನೆರವೇರಿಸುವುದಾಗಿ ತಿಳಿಸಿದರು. ಜೆಡಿಎಸ್ ಹಾಗೂ ಕಾಂಗ್ರೆಸ್ ಪಕ್ಷದವರು ಹೆಚ್ಚು ಬೆಂಬಲ ನೀಡಿದ ಕಾರಣ ನಾನು ಅವಿರೋಧವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಲು ಸಹಕಾರಿಯಾಗಿದೆ. ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ. ಸರ್ಕಾರದಿಂದ ಬರುವ ಅನುದಾನವನ್ನು ಎಲ್ಲ ಗ್ರಾಮಗಳಿಗೂ ಸಮಾನವಾಗಿ ಹಂಚಿಕೆ ಮಾಡಿ ಸಮಗ್ರ ಅಭಿವೃದ್ಧಿಗೊಳಿಸಲಾಗುವುದು. ಸರ್ಕಾರಿ ಭೂಮಿ, ಕೆರೆ, ಕಟ್ಟೆ, ಗೋ ಕಟ್ಟೆಗಳನ್ನು ಸಂರಕ್ಷಿಸಲಾಗುವುದು. ಹೆಚ್ಚು ಚೆಕ್ ಡ್ಯಾಂಗಳನ್ನು ನಿರ್ಮಿಸಿ ಅಂತರ್ಜಲ ವೃದ್ಧಿಸಿ ರೈತರಿಗೆ ಸಹಕಾರಿಯಾಗುವಂತೆ ಸ್ಥಳೀಯವಾಗಿ ಯೋಜನೆಗಳನ್ನು ರೂಪಿಸಿ ಅನುಷ್ಠಾನಗೊಳಿಸುವುದಾಗಿ ಇದೇ ವೇಳೆ ತಿಳಿಸಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಭೈರಪ್ಪ ಮಾತನಾಡಿ, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರಿಗೆ ಅಧಿಕಾರ ನೀಡುವ ನಿಟ್ಟಿನಲ್ಲಿ ಹೊನ್ನಶಾಮಯ್ಯ ಅವರನ್ನು ಅಧ್ಯಕ್ಷನಾಗಿ ಮಾಡಲಾಗಿದೆ. ನಾನು ಮತ್ತು ನಮ್ಮ ಪತ್ನಿ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಾಗಿದೆ. ಶಾಸಕ ಎಸ್ ಸಿ ಬಾಲಕೃಷ್ಣ ಅವರ ಸಹಕಾರದಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತಷ್ಟು ಅಭಿವೃದ್ಧಿಗೊಳಿಸುವುದಾಗಿ ಇದೇ ವೇಳೆ ತಿಳಿಸಿದರು. ಸದಸ್ಯರಾದ Shabina Taj, Abdul Basheer, B N Kotappa, Radhika, B G Vishwanath, Jayalakshmamma, Chandrakala, M C Venkatesh, Kanaka, Umadevi, Shivakumar, C R Suresh, Sadashivaiah, ಮುಖಂಡರಾದ ಅಶೋಕ್, ರೇಣುಕೇಶ್, ಮಾರಣ್ಣ, ಗಿರೀಶ್, ಮಂಜುನಾಥ್, ಲೋಕೇಶ್, ನರಸಿಂಹಯ್ಯ, ಪಿಡಿಒ ನರಸಿಂಹಯ್ಯ, ಕಾರ್ಯದರ್ಶಿ ಕೃಷ್ಣ ಸೇರಿದಂತೆ ಅನೇಕ ಮಂದಿ ಇದೇ ವೇಳೆ ಉಪಸ್ಥಿತರಿದ್ದರು. ಇದೇ ವೇಳೆ ಮುಖಂಡರು ಹಾಗೂ ಕಾರ್ಯಕರ್ತರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಸನ್ಮಾನಿಸಿ ಗೌರವಿಸಿದರು.
ಸೇರ್ಪಡೆ ಮಾಡ್ಕೊ ಒಂಚೂರು, ಇದು ಸೇರ್ಪಡೆ ಮಾಡ್ಕೋಬೇಕತ್ತೆ ಇದಕ್ಕೆ.
ಮೊದಲನೇ ಸಾರಿ ಗೆದ್ದಿರೋದು ಹತ್ತನೇ ವಾರ್ಡಲ್ಲಿ ಗೆದ್ದಿದ್ದೀನಿ. ಬೆಳಗುಂಬ ಪಂಚಾಯತಿ ಅಭಿವೃದ್ಧಿ ಮಾಡಬೇಕು, ಆಮೇಲೆ ಕಾರ್ಯಕರ್ತರು ಚೆನ್ನಾಗಿ ನೋಡ್ಕೋಬೇಕು. ಬಂದು ಅನುದಾನ ಏನಿದ್ರು ಕಾರ್ಯಕರ್ತರುಗಳಿಗೆಲ್ಲ ಕೊಡಬೇಕು. ಆಮೇಲೆ ಏನೇನು ಮಾಡಬೇಕು ಅಂದರೆ ಪಂಚಾಯತಿ ಅಭಿವೃದ್ಧಿ ಮಾಡಬೇಕು, ಬೀದಿ ಲೈಟು ಮತ್ತು ಶೌಚಾಲಯ, ರೋಡು, ಗೋಗಟ್ಟೆಗಳು, ಬಂದು ಅನುದಾನ, ಮನೆ ಲೋನ್ಗಳು, ಇಷ್ಟು ಅನುದಾನ ತಗೊಂಬಂದು ನಮ್ಮ ಪಂಚಾಯತಿ ಅಭಿವೃದ್ಧಿ ಮಾಡ್ಕೋಬೇಕು.
ಯಾವ ಪಕ್ಷದಿಂದ ಗೆದ್ದಿರಿ?
ನಾವು ಜೆ ಡಿ ಎಸ್ನಿಂದ
ಹ್ಮ್
ಇದೇ ಪಂಚಾಯತಿನೇ ಇರ್ತೀರಾ? ಮುಂದೆ ಬ- ಹೊಸ ಪಂಚಾಯತಿ ಕಟ್ಟಿಸೋ ಯೋಜನೆ ಏನಾದ್ರು ಇದೆಯಾ?
ಬೆಂಬಲ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಈ ಲೆವೆಲಲ್ಲಿ ಪಂಚಾಯ ಪಂಚಾಯತಿ ಅಧ್ಯಕ್ಷರಾಗಿ ಸಹಾಯ ಮಾಡೋರು ನಮಗೆ, ನಮ್ಮ ನಮಗೂ ಅವರಿಂದ ಬೆಂಬಲ ಸಿಕ್ಕಿದೆ. ಆದ್ದರಿಂದ ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ.
ಎರಡು ಪಕ್ಷದಿಂದ ಹಾ ಎರಡು ಪಕ್ಷ.
ಅವ್ರಿಗೂ ಬೆಂಬಲ, ಎರಡು ಪಕ್ಷದವರು ವಿರೋಧ ಆಯಿತು.
ಇದೇ ಪಕ್ಷದಲ್ಲಿ ಇರ್ತೀರಾ ನೀವೇನಾರು ಮುಂದೆ ಪಕ್ಷಕ್ಕೆ ಏನಾರು ಹೋಗ್ತೀರಾ?
ಎರಡು ಪಕ್ಷದ ಒಂದು ನಿಮಿಷ ಇರಿ ಸರ್.
ನೋಡೋಣ, ಆಮೇಲೆ ಮುಂದೆ ಮುಂದಿಂದ ಆಮೇಲೆ ಹೇಳೋಣ.
ಎರಡು ಪಕ್ಷದ ಸಹಕಾರದಿಂದ ಇದು ಮಾಡಿದಿರಾ ಸರ್?
ಹಾಂ.
ಈಗ ಎರಡು ಪಕ್ಷದಿಂದ ಸಹಕಾರದಿಂದ ಅಧ್ಯಕ್ಷ ಆಗಿದ್ದೀರಾ?
ಹಾಂ, ಎರಡು ಪಕ್ಷದಿಂದ ಸಹಕಾರದಿಂದ ಅಧ್ಯಕ್ಷ.
ಓಕೆ.